ನಮಸ್ಕಾರ ವೀಕ್ಷಕರೇ, MM ಆಟೋ ಲಿಂಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಕಳುಹಿಸಿಕೊಡಿ. ನಾವೇ ನಿಮಗೆ ಕರೆ ಮಾಡಿಬಿಟ್ಟು ವಾಹನದ ಡೀಟೇಲ್ಸ್ ತಗೊಂಡು ವಿಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ.
ಹಲೋ.
ಹಲೋ.
ಅಣ್ಣ, ನಮಸ್ತೆ ಅಣ್ಣ.
ಹಾಂ, ಹೇಳಿ ಅಣ್ಣ.
ಅದು ಗೂಡ್ಸ್ ವೆಹಿಕಲ್ Mahindra Supro ಕಳಿಸಿದ್ರಲ್ಲ ಅಣ್ಣ?
ಹಾಂ, ಕಳ್ಸಿದ್ರಣ್ಣ.
ಮಾಡೋದು ಎಷ್ಟು ಅಣ್ಣ ಗಾಡಿ ಅದು?
19 ಅಣ್ಣ.
ಓನರ್ ಎಷ್ಟಾಗಿರಣ್ಣ?
ಹಾಂ ರೀ.
ಓನರ್ ಎಷ್ಟಾಗಿದಾರೆ ಅಣ್ಣ ಗಾಡಿಗೆ?
ಸೆಕೆಂಡ್ ಓನರ್ ಸರ್.
ಈಗ ತಗೊಳೋರು ಥರ್ಡ್ ಓನರಾ?
ಹಾಂ, ತರ್ಡ್ ಓನರ್ ತೊಗೊಳೋರು.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಅಣ್ಣ?
ಎಲ್ಲ ಓಕೆ ಅದ ಸರ್ ಅವರು.
ಇನ್ಸೂರೆನ್ಸ್, FC running ಇದೆಯಾ?
ಇನ್ಸೂರೆನ್ಸ್ ಇನ್ನೂ ಒಂದು ತಿಂಗಳು ಅದ ರೀ.
ಇನ್ನೊಂದು ಇದು FC ಎಷ್ಟು ತಿಂಗಳಿದೆ?
SP ಇನ್ನೂ ಒಂದು ವರ್ಷ ಇದ್ದಿರ್ಬೋದು.
ಓಕೆ, ಟೈರ್ ಎಷ್ಟು ಪರ್ಸೆಂಟ್ ಐತೆ ಅಣ್ಣ, ನಾಲ್ಕು?
ಟೈರ್ ಮುಂದಿನ ಹೊಸ ಅಣ್ಣ. ಹಿಂದಿನ ಒಂದು 80% ಇದ್ದಿರ್ಬೇಕು.
ಈಗ ಮುಂದೆ ಫ್ರಂಟ್ ಹೊಸವಾ?
ಹಾಂ, ಮುಂದಿನ ಹೊಸ.
ಹಿಂದಿನ ಒಂದು 80% ಇದೆಯಾ?
ಹಾಂ, 80% ಇದೆ.
ಓಕೆ, ಹಿಂದ್ಗಡೆ ತೊಟ್ಟಿ ಎಲ್ಲ ನೀಟಾಗೈತೆ ಅಣ್ಣ?
ಹಾಂ, ಎಲ್ಲ ಸರಿಯಾಗಿದೆ, ಚಂದ ಅದ.
ಇದೇನೋ ಸ್ವಲ್ಪ ಟಿಂಕ್ರಿಂಗ್ ಕಂಡಂಗೆ ಕಾಣುತ್ತಲ್ಲ ಅಣ್ಣ?
ಹಾಂ ಅಣ್ಣ.
ಸ್ವಲ್ಪ ಟಿಂಕ್ರಿಂಗ್ ಇದೆಯಾ ಗಾಡಿದು?
ಇಲ್ಲ ಇಲ್ಲ, ಏನಾಗಿಲ್ಲ.
ಓಕೆ, ಇದೇನು ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲ?
ಇಲ್ಲ ಇಲ್ಲ, ಏನು ಕಂಪ್ನಿ ಅದ ಅಣ್ಣ.
ಓಕೆ ಅಣ್ಣ, ಇದು ಮ್ಯೂಸಿಕ್ ಸಿಸ್ಟಮ್ ಏನೋ ಇದೆ ಅಣ್ಣ ಒಳಗಡೆ?
ಇದೆ, ಟೇಪ್ ಇದೆ, ಟೇಪ್ ಅದ, ಹಾಕ್ಸವ.
ಹ್ಮ್ ಹ್ಮ್ ಲೈಟಿಂಗ್ ಗೀಟಿಂಗ್ ಏನು ಹಾಕ್ಸಿಲ್ಲ?
ಇಲ್ಲ ಅಣ್ಣ, ಲೈಟಿಂಗ್ ಏನಿಲ್ಲ.
ಇದೇನು ಫುಲ್ ವುಡ್ ಬರ್ತಣ್ಣ ಇದು?
ಹಾಂ, ಪೂರಾ ಹೋಗಿ ನೋಡ್ತಾನೆ.
ಓಕೆ, ಇಂಜಿನ್ ಕಂಡೀಷನ್ ಹೇಗಿದೆ ಅಣ್ಣ?
ಇಂಜನ್ ಕಂಡೀಷನ್ ನೋಡೋದಿಲ್ಲ ಅಣ್ಣ, ಶೋರೂಮ್ ಕಂಡೀಷನ್ ಅದ. ಏನಾದ್ರೂ ಶೋರೂಮ್ಗೆ ಹೋಗ್ತೀವಿ ಅದಕ್ಕೆ.
ರನ್ನಿಂಗ್ ಆಗಿರುತ್ತೆ ಅಣ್ಣ ಗಾಡಿ?
80 ಹೊಡೆದ ಅಣ್ಣ.
80,000 ಹೊಡಿದ್ಯಾ?
ಹಾಂ, 80,000 ಹೊಡಿದೆ.
ಓಕೆ, ಲೋನ್ ಐತೆ ಅಣ್ಣ ಗಾಡಿ ಮೇಲೆ?
ಇಲ್ಲ ಸರ್, ಏನೂ ಇಲ್ಲ, ಲೋನ್ ಇಲ್ಲ.
ಫುಲ್ ಕ್ಯಾಶ್ ಅಲ್ಲಿ ಇರೋದಾ?
ಹಾಂ, ಫುಲ್ ಕ್ಯಾಶ್ ಅಲ್ಲಿ.
ಓಕೆ ಓಕೆ ಅಣ್ಣ, ಎಲ್ಲಿ ಬರ್ತಾನೆ ಇದು ಲೊಕೇಶನ್ ಗಾಡಿ?
ಇಲ್ಲಿ ಗುಲ್ಬರ್ಗ ಜಿಲ್ಲಾ ಸರ್, ಗುಲ್ಬರ್ಗದಿಂದ ಹಳ್ಳಿ ಬರುತ್ತೆ ಒಳಗೆ.
ಗುಲ್ಬರ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಅಣ್ಣ ನಿಮ್ಮೂರು?
20 ಕಿಲೋಮೀಟರ್ ಆಗುತ್ತೆ ಸರ್.
ಯಾವ ಊರು ಅಣ್ಣ ಅದು?
ಪರ್ತಾಬಾದ್ ನೋಡ್ರಿ, ಪರ್ತಾಬಾದ್.
ಓಕೆ ಓಕೆ ಅಣ್ಣ, ಏನು ಹೇಳ್ತೀರ ಅಣ್ಣ ಗಾಡಿ ರೇಟ?
ಮೂರುವರೆ ಹೇಳಿ ಸರ್ ನಾವು.
3,50,000?
ಹಾಂ.
ಓಕೆ, 2019ರ ಮಾಡಲು, ತಗೊಳೋರು ಥರ್ಡ್ ಓನರು, ಇನ್ಸೂರೆನ್ಸ್ ಒಂದು ತಿಂಗಳಿದೆಯಾ?
ಹಾಂ.
FC ಏನು ಎಷ್ಟು ತಿಂಗಳಿದೆಯಾ?
ಇನ್ನೊಂದು 5-6 ತಿಂಗಳು ಇದ್ದಿರ್ಬೋದು.
ಓಕೆ, ಈಗ ಥರ್ಡ್ ಓನರು, ಟೈರ್ ಹಿಂದೆ ಫ್ರಂಟ್ ಹೊಸದಿದೆ, ಹಿಂದ್ಲು 80% ಇದೆ.
ಹಾಂ ಹಾಂ ಸರ್.
ಈಗ 3,50,000 ಹೇಳ್ತಿದ್ದಾರೆ, ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಫೈನಲ್ ನೀವು ಬೇಡಿ ಅಂತೀನಿ ಫೈನಲ್.
ಒಂದು 10-20 ಸಾವಿರ ಬಿಟ್ಟು ಕೊಡ್ತೀರಣ್ಣ?
ಏ, ಬಿಡ್ತೀನಲ್ಲ, ಮುಂದೆ ಬಂದರೆ ಬಿಟ್ಬಿಡ್ತೀವಿ, ಏನಿಲ್ಲ.
ಓಕೆ ಓಕೆ ಅಣ್ಣ, ಅಪ್ಡೇಟ್ ಮಾಡ್ತೀನಿ ನಮ್ಮ.
ಹಾಂ.